ದರ್ಶನ್ ನೋಡಿ ಓಟ್ ಹಾಕಿದ್ದಾರೆ, ಯಶು ನೋಡಿ ಓಟ್ ಹಾಕಿದ್ದಾರೆ, ಅಂಬರೀಷ್ ನನ್ನ ಅಭಿಮಾನದಲ್ಲೂ ಓಟ್ ಹಾಕಿದ್ದಾರೆ. ಈ ಸಾರಿ ಯಾವುದೇ ಜೋಡತ್ ಬಂದ್ರು ಅಷ್ಟೇ, ಏನ್ ಬಂದ್ರು ಅಷ್ಟೇ.
ನಮ್ ಗೇದಿ ನಮ್ಮ ಉಣ್ಣದಕ್ಕೋಸ್ಕರ ನಾವು ನಮ್ಮ ಹೊಟ್ಟೆ ಪಾಡ್ಗೋಸ್ಕರ ನಾವ್ ಏನಿದ್ರು ಇವತ್ತು ಬರ್ಬೋದು. ಅಭಿಮಾನಿ ಅಂದ್ಬಿಟ್ಟು ಅವ್ರು ಹೇಳ್ದಂಗೆ ಅವ್ರು ಕರ್ಕೊಂಡಿಲ್ಲ ಬೇರೆ ಕಡೆ ಮಾಡ್ಲಿ ಅದಂತಾರೆ ಏನಿದ್ರು ಈ ರಾಜಕೀಯದಗೆಲ್ಲ ಅವ್ರು ಎಲ್ಲ ಬರುವಂತ ಇದು.
ಸರ್, ಮಂಡ್ಯ ಇಂಡಿಯಾ ಅಂದ್ರೆ ಮಂಡ್ಯ ಅಂತಾರೆ, ಬಟ್ ಮಂಡ್ಯದಲ್ಲಿ ಏನೂ ಅಭಿವೃದ್ಧಿ ಇದುವರೆಗೂ ಒಂದು ಪೈಸದ ಅಭಿವೃದ್ಧಿ ಆಗಿಲ್ಲ. ಇಲ್ಲ ಒಳಗಡೆ ಅವ್ರು ಏನ್ ಮಾಡ್ಕೊಳ್ತಾ ಇದಾರೋ ಅದು ನಮಗೂ ಗೊತ್ತಿಲ್ಲ. ಒಂದು ರೋಡ್ ಅಗಲೀಕರಣ ಆಗಿಲ್ಲ, ಒಂದು ರೋಡ್ ತಾರ ಹಾಕಿಲ್ಲ.
ಕೆಲಸಗಳ ನಡಿಬೇಕು. ಮಂಡ್ಯದಲ್ಲಿ ಯಾರೇ ಗೆದ್ದು ಬಂದ್ರು ಯಾವ ಕೆಲಸಗಳು ನಡೀತಾ ಇಲ್ಲ.
ಹ್ಮ್, ಗೆಲ್ಲಿ ಸುಮಲತಾ ಅಂಬರೀಶ್ ಗೆಲ್ಲಿ.
ಗೆಲ್ಲಿ ಅಂತೀರಾ? ಕೆಲಸ ಮಾಡಿದ್ರ ಅವ್ರು ಎಂ ಪಿ ಆಗಿದ್ದಾಗ?
ಅದು ಈಗ ಫ್ರೀ ಬಸ್ ಅಂತ ಮಾಡಿದ್ಮೇಲೆ ತುಂಬಾ ತೊಂದರೆಗಳ.
ನಮ್ಮ ಕಣ್ಣು ಕಂಡಂಗೆ ಅಂತ ಏನು ಉತ್ತಮವಾಗಿ ಯಾವುದೇ ಕೆಲಸ ಆಗಿಲ್ಲ. ಸುಮ್ಮನೆ ಎಲ್ಲೋ ಲೋಕಲ ಬರೋದು, ಒಂದು ಫಂಕ್ಷನ್ ಮಾಡೋದು, ಹೋಗೋದು. ಮಂಡ್ಯದಲ್ಲಿ ಅವ್ರು ಗುರುತಿಸ್ಕೊಂಡಿರುವಂಥ ಜನಗಳ ಹತ್ರ ಮಾತಾಡ್ಕೊಳ್ಳೋದು.
ಸರ್, ಇವಾಗ ಹೋದ್ಸಲ ಏನಾಗಿದೆ, ದರ್ಶನ್ ನೋಡಿ ಓಟ್ ಹಾಕಿದ್ದಾರೆ, ಯಶು ನೋಡಿ ಓಟ್ ಹಾಕಿದ್ದಾರೆ, ಅಂಬರೀಷ್ ನನ್ನ ಅಭಿಮಾನದಲ್ಲೂ ಓಟ್ ಹಾಕಿದ್ದಾರೆ. ಈ ಸಾರಿ ಯಾವುದೇ ಜೋಡತ್ ಬಂದ್ರು ಅಷ್ಟೇ, ಏನ್ ಬಂದ್ರು ಅಷ್ಟೇ. ಇದು ಈ ಸಾರಿ ಯಾವುದೇ ಕಾರಣಕ್ಕೂ ಆಗಲ್ಲ, ಯಾವುದೇ ಕಾರಣಕ್ಕೂ ಮಾತನಾಡಲ್ಲ. ಏನು ಕೆಲವರು ಅಭಿಮಾನದಿಂದ ಹಾಕ್ಬೋದು ಅಷ್ಟೇ, ಯಾವುದೇ ಕಾರಣಕ್ಕೂ ಈ ಸಾರಿ ಜೋಡತ್ಗಂತೂ ಓಟ್ ಬೀಳಲ್ಲ.
ಅಂದ್ರೆ ಈಗ ನಟರು ಅನ್ನೋಕ್ಕಿಂತ ನಿಮ್ಮ ಬದುಕು ಇಂಪಾರ್ಟೆಂಟ್.
ಸರ್, ಬದುಕು
ನಟರು ಮುಖ ನೋಡಿ ಒಂದಿನ ಓಟ್ ಹಾಕ್ಬಿಟ್ರೆ ಏನು ಬ- ಪ್ರಯೋಜನ ಆಗಲ್ಲ.
ಅದು ಪ್ರಯೋಜನ ಇಲ್ಲ. ಫಸ್ಟ್ ಆಫ್ ಆಲ್ ಒಂದ್ ವಿಚಾರ ಹೇಳ್ತೀನಿ ಕೇಳಿ, ಸಿನಿಮಾ ಸಿನಿಮಾ ನಟರವರು ನಮಗೂ ಅಭಿಮಾನ ಐತೆ. ಅವರು ರಾಜಕಾರಣಕ್ಕೆ ಬರುವಂಥದ್ದೇ ಅಸಾಧ್ಯ. ಅದು ಅವ್ರು ಬರೋಕ್ ಕೂಡ್ದವ್ರು, ಬರಲೇಬಾರ್ದವ್ರು. ಫಸ್ಟ್ ಆಫ್ ಆಲ್ ಬತ್ತಿರೋದೇ ತಪ್ಪು ಅವ್ರದ್ದು. ಯಾರ್ದು ದರ್ಶನ್ ಆಗಿರ್ಬೋದು, ಯಶ್ ಆಗಿರ್ಬೋದು, ಅವ್ರು ಫಿಲಮ್ ಆಕ್ಟರ್ಗಳು ಬರ್ಬೋದು, ಬರೋಕ್ ಹಂಗಿಲ್ಲ ರಾಜಕಾರಣಕ್ಕೆ. ಅವ್ರು ಬಂದೇ ಇವ ಇಷ್ಟೆಲ್ಲ ಕಾರಣಗಳು ಅಂತ ಐತೆ.
ಜನ ಬೇಕು,
ಜನ ಅಭಿಮಾನ ಬೇಕು ಅಂತಾರೆ. ಅಭಿಮಾನ ಬೇಕು, ಅಭಿಮಾನ ಗಳಿಸ್ಬೇಕಾದ್ರೆ ಅಭಿಮಾನ ಪ್ರೈವೇಟ್ ಬಂದು ಅಭಿಮಾನ ಗಳಿಸ್ಬೇಕು, ರಾಜಕಾರಣದಲ್ಲಿ ಅಭಿಮಾನ ಅಲ್ಲ.
ಅಭಿಮಾನ ಕೋಟ್ ಹಾಕ್ತೀರಾ?
ಸರ್, ಅಭಿಮಾನಕ್ಕೆಲ್ಲ ಓಟ್ ಹಾಕಲ್ಲ ಸರ್. ಏನಿದ್ರು ನಮ್ಮ ಏನಿದ್ರು ಇವತ್ತು ನಮ್ ಗೇದಿ ನಮ್ಮ ಉಣ್ಣದಕ್ಕೋಸ್ಕರ ನಾವು ನಮ್ಮ ಹೊಟ್ಟೆ ಪಾಡ್ಗೋಸ್ಕರ ನಾವ್ ಏನಿದ್ರು ಇವತ್ತು ಬರ್ಬೋದು. ಅಭಿಮಾನಿ ಅಂದ್ಬಿಟ್ಟು ಅವ್ರು ಹೇಳ್ದಂಗೆ ಅವ್ರು ಕರ್ಕೊಂಡಿಲ್ಲ ಬೇರೆ ಕಡೆ ಮಾಡ್ಲಿ ಅದಂತಾರೆ ಏನಿದ್ರು ಈ ರಾಜಕೀಯದಗೆಲ್ಲ ಅವ್ರು ಎಲ್ಲ ಬರುವಂತ ಇದಿಲ್ಲ ಸರ್ ಅವ್ರು ಏನಿದ್ರು.
ಸಾ ಇದು ಪುನೀತ್ ರಾಜ್ಕುಮಾರ್ ಅವೆಲ್ಲಾನೇ ಕಷ್ಟಪಟ್ಟು ಮಾಡಿದಾರಲ್ಲ, ಆ ಥರ ಮಾಡಿದ್ರೆ ಇನ್ನೂ ಒಳ್ಳೇದು.
ಕೆಲಸ ಮಾಡ್ಲಿ ಅಂತ.
ಕೆಲಸ ಮಾಡಲಿ, ಒಳ್ಳೆ ಕೆಲಸ ಮಾಡಿ. ಈಗ ಅವ್ರು ಏನು ಕೆಟ್ಟ ಕೆಲಸ ರಾಜಕೀಯ ಬಂದು ವ್ಯವಹಾರ ಮಾಡಿಲ್ಲ, ಏನಿಲ್ಲ, ಎತ್ತಿಲ್ಲ. ಒಳ್ಳೆ ಪುನೀತ್ ರಾಜ್ಕುಮಾರ್ ಮಾಡ್ತಾರಲ್ಲ, ಆ ಥರ ಮಾಡಿದ್ರೆ ಇನ್ನೂ ಒಳ್ಳೇದು ಸರ್.
ಸರ್, ಮಂಡ್ಯದಲ್ಲಿ ಈ ಬಾರಿ ನಿಮ್ಗೆ ಯಾರು ಕ್ಯಾಂಡಿಡೇಟ್ ಆಗ್ಬೇಕು ಅಥವಾ ಯಾರು ಎಂ ಪಿ ಆಗಿ ಹೋಗ್ಬೇಕು ಅನ್ಸುತ್ತೆ? ಜೊತೆಗೆ ನಿಮ್ಮ ಇಲ್ಲಿನ ಸಮಸ್ಯೆಗಳು ಏನು? ಈ ಹಿಂದೆ ಇದ್ದಂತ ಸಂಸದರನ್ನ ಕೆಲಸ ಮಾಡಿದಾರೆ, ಏನ್ ಕತೆ?
ಸರ್, ಮಂಡ್ಯ ಇಂಡಿಯಾ ಅಂದ್ರೆ ಮಂಡ್ಯ ಅಂತಾರೆ, ಬಟ್ ಮಂಡ್ಯದಲ್ಲಿ ಏನೂ ಅಭಿವೃದ್ಧಿ ಇದುವರೆಗೂ ಒಂದು ಪೈಸದ ಅಭಿವೃದ್ಧಿ ಆಗಿಲ್ಲ. ಇಲ್ಲ ಒಳಗಡೆ ಅವ್ರು ಏನು ಮಾಡ್ಕೊಳ್ತಾ ಇದಾರೋ ಅದು ನಮಗೂ ಗೊತ್ತಿಲ್ಲ. ಒಂದು ರೋಡ್ ಅಗಲೀಕರಣ ಆಗಿಲ್ಲ, ಒಂದು ರೋಡ್ ತಾರ ಹಾಕಿಲ್ಲ. ಪ್ಲಸ್ ಒಂದು ಗರ್ಭಿಣಿ ಹೆಂಗಸು ನಾವು ಕರ್ಕೊ ಹೋದಾಗ, ನಮ್ಮ ಆಟೋದಲ್ಲಿ ಕರ್ಕೊಂಡು ಹೋದಾಗ ಅವ್ರ ನೋವು ನಮ್ಮ ಕೈಲಿ ನೋಡೋಕ್ಕಾಗ್ತಾ ಇಲ್ಲ ಹೇಳ. ಮತ್ತು ಕೆಲಸಗಳು ಆಗ್ಬೇಕು ಸರ್. ಮತ್ತು ಇಲ್ಲಿ ಒಂದು ಸಂಪಾದನೆ ಮಾಡೋದಕ್ಕೆ ಜನಗಳಿಗೆ ಒಂದು ಬೇರೆ ಕಡೆ ಹೋಗದೆ ಮಂಡ್ಯದಲ್ಲಿ ಒಂದು ಏನಾದ್ರು ಒಂದು ಗಾರ್ಮೆಂಟ್ಸ್ ಥರ ಇಲ್ಲ ಬೇರೆ ಇಂಡಸ್ಟ್ರಿಯಲ್ಲಿ ಏನೋ ಒಂದು ಮಾಡಿ ಜನಗಳಿಗೆ ಒಂದು ಇದ್ಕೊಡ್ಬೇಕು. ಇಲ್ಲಿಂದ ಬೇರೆ ಕಡೆ ಉಳೆ ಹೋಗ್ತಾ ಇದ್ದಾರೆ.
ಅವ ಅವತ್ತಿನ ಕಾಲದಲ್ಲಿ ಏನಾಗ್ತಿತ್ತು ಅಂದ್ರೆ, ದರಿದ್ರ ಬಂದಾಗ ಊರು ದರಿದ್ರ, ನೀರಿಲ್ಲದ ದರಿದ್ರ ಬಂದಾಗ ಬೇರೆ ಕಡೆ ಹೋಗ್ತಿದ್ರಲ್ಲ, ಹಂಗೆ ಮಂಡ್ಯದಿಂದ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇಂಡಿಯಾ ಅಂದ್ರೆ ಮಂಡ್ಯ ಅನ್ನೋದು ದೊಡ್ಡ ದೊಡ್ಡ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಏನು ಮಂಡ್ಯದಲ್ಲಿ ಏನೂ ಮಾಡ್ತಾ ಇಲ್ಲ, ಅಭಿವೃದ್ಧಿಗಳು ಏನೂ ನಡೀತಾ ಇಲ್ಲ ಮಂಡ್ಯದಲ್ಲಿ. ನಾವು ಪ್ರಾಂಪ್ಟಾಗಿ ಹೇಳ್ತಾ ಇದ್ದೀನಿ ಸರ್, ಒಂದು ಕೆಲಸ ಆಗಿಲ್ಲ ಮಂಡ್ಯದಲ್ಲಿ. ಅದರಿಂದ ನಮಗೆ ಮಂಡ್ಯ ಅಭಿವೃದ್ಧಿ ಆಗ್ಬೇಕು ಸರ್. ಇವಾಗ ನಾವು ನಾವು ನೋಡ್ದು ಈಗ ಒಂದು ಐದು ವರ್ಷದಿಂದ ನೋಡಿದಂಥ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಮಂಡ್ಯನ ನೋ ನೋಡ್ತಾವಿಂದನೂ ಒಂದು ಇಪ್ಪತ್ತು ವರ್ಷದಿಂದ ಇದ್ದಂಗೆ ಇದೆ, ಏನು ಮಂಡ್ಯ ಇಂಪ್ರೂವ್ಮೆಂಟ್ ಆಗಿಲ್ಲ. ಮಂಡ್ಯಕ್ಕೆ ದಯವಿಟ್ಟು ಯಾರೇ ಬರಲಿ, ಎಮ್ ಎಲ್ ಎ ಸಾಹೇಬ್ರಲ್ಲಿ, ಎಂ ಪಿ ಸಾಹೇಬ್ರಲ್ಲಿ ಯಾರೇ ಬರಲಿ, ಮತ್ತು ಮುಖ್ಯಮಂತ್ರಿಗಳೊಂದು ಮನವಿ, ನಮಗೆ ಒಂದು ಸ್ವಲ್ಪ ಇಲ್ಲಿ ಮಂಡ್ಯನ ಇಂಪ್ರೂವ್ಮೆಂಟ್ ಮಾಡ್ಕೊಡಿಕೆ ಸ್ವಲ್ಪ ಏನಾದ್ರು ಮಾಡಿಸ್ಕೊಡಿ. ಅವ ಇವಾಗ ರೋಡಲ್ಲಿ ಆ ಕಡೆ ಆಗಿದೆ, ಬೈಪಾಸ್ ಆಗಿದೆ. ಬೈಪಾಸ್ ಆಗೋಕೆ ಮುಂಚೆ ಈ ರೋಡಲ್ಲಿ ಗರ್ಭಿಣಿ ಹೆಂಗಸುಗಳು ಆಂಬುಲೆನ್ಸಲ್ಲಿ ಬಂದ್ರೆ, ಇಲ್ಲ ಪೇಷಂಟ್ಗಳು ಬಂದ್ರೆ, ಹಾರ್ಟ್ ಪೇಷಂಟ್ಗಳು ಬಂದ್ರೆ ಅವ್ರು ಇಲ್ಲಿಂದ ಅಲ್ಲಿ ಹೋಗೋದಕ್ಕೆ ಪ್ರಾಣ ಹೊರಟೋಗ್ತಿತ್ತು, ಅಷ್ಟು ಮುಂದೆ ಟ್ರಾಫಿಕ್ ಇತ್ತು.
ಈ ಐದು ವರ್ಷ ಇದ್ರು ಸುಮಲತಾ ಅಂಬರೀಶ್ ಅವರು, ಏನು ಕೆಲಸ ಮಾಡಿಲ್ವಾ ಅಥವಾ ಹೇಗೆ?
ನಾನು ರಾಜಕೀಯದ ಬಗ್ಗೆ ನಾನು ಇದ್ ಮಾಡ್ತಾ ಇಲ್ಲ, ಯಾರು ಇದ್ರು ಯಾರು ಇಲ್ಲ ಅಂತಲ್ಲ. ನಾವು ಕಣ್ಣಾಗೆ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಏನು ಇಂಪ್ರೂವ್ಮೆಂಟ್ ಆಗಿಲ್ಲ, ಯಾರು ಆಗಿಲ್ಲ. ನಾನು ಈ ಪಕ್ಷ ಆ ಪಕ್ಷ ಅಂತ ಹೇಳ್ತಲ್ಲ, ಯಾವ ಪಕ್ಷದವ್ರು ಬಂದ್ರು ನಾವು ಸಪೋರ್ಟ್ ಮಾಡ್ತೀವಿ. ಬಟ್ ನಮಗೆ ರೋಡು ಮತ್ತೆ ಪ್ಲಸ್ಸು ಅಭಿವೃದ್ಧಿ ಆಗ್ಬೇಕು, ಮಂಡ್ಯ ಅಭಿವೃದ್ಧಿ ಆಗ್ಬೇಕು. ಜನಗಳಿಗೆ ಒಂದು ಕೆಲಸ ಕಾರ್ಯ ಅಂತ ಆದಾಗ ಈಗ ನೋಡಿ, ಆಟೋ ಓಡಿಸಿಗೆ ಆಟೋ ಓಡಿಸಿಗೆ ಬರ್ತಾರೆ, ಒಬ್ಬ ಗೋಬಿ ಮಂಚೂರಿನ ಒಬ್ಬ ಗೋಬಿ ಮಂಚೂರಿನ ಹಾಕ್ತಾರೆ. ಅವೆಲ್ಲ ಬೇಡ, ಒಬ್ಬರಿಂದ ಒಬ್ರು ಕಾಂಪಿಟೇಷನ್ ಮಾಡ್ಕೊಂಡು ಮಾಡೋದು ಬೇಡ. ಅಭಿವೃದ್ಧಿ ಆಗ್ಬೇಕು ಒಟ್ಟಿನಲ್ಲಿ, ಮಂಡ್ಯ ಇಂಪ್ರೂವ್ಮೆಂಟ್ ಆಗ್ಬೇಕು, ಕೆಲಸಗಳು ಬೇಕು ಮಂಡ್ಯಕ್ಕೆ. ಹೇಳ ಸುಮ್ಮನೆ ಫ್ಯಾಕ್ಟ್ರಿ ಅದು ಓಪನ್ ಮಾಡಿದ್ರು ತಿರ್ಗಾ ಮುಚ್ತಾರೆ, ಓಪನ್ ಮಾಡ್ತಾರೆ ಮುಚ್ತಾರೆ, ಇವೆಲ್ಲ ಬೇಡ, ಕೆಲಸ ಆಗ್ಬೇಕು ಅಷ್ಟೇ ಸರ್ ನಮ್ದು ಅಭಿಪ್ರಾಯ. ನಾವು ರಾಜ
ಮಂಡ್ಯದ ಬಸ್ ಸ್ಟ್ಯಾಂಡ್ ನಲ್ಲಿ ಇದ್ದೇನೆ. ಇಲ್ಲಿ ನಮಗೆ ಬೇರೆ ಬೇರೆ ರೀತಿಯಂತ ಜನ ಸಿಗ್ತಾರೆ. ಅಂದ್ರೆ ಇಲ್ಲಿ ರೈತರು ಸಿಗ್ತಾರೆ ಅಥವಾ ಇನ್ಯಾವುದೋ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡೋರು ಅಂತ ಸಿಗ್ತಾರೆ. ಅವ್ರನ್ನ ಮಾತಾಡಿಸಿದಾಗ ನಮಗೆ ಸರಿಯಾದಂತ ಅಭಿಪ್ರಾಯ ಏನು ಅನ್ನೋದು ಗೊತ್ತಾಗುತ್ತೆ. ಅವರಿಗೆ ಬೆಸ್ಟ್ ಕ್ಯಾಂಡಿಡೇಟ್ ಯಾರು ಎನ್ನುವಂಥದ್ದು ಕೂಡ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಮಾತಾಡಿಸ್ತೋಗೋಣ. ಅಮ್ಮ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಶಾಂತ ಅಂತ.
ಈಗ ಬಹಳ ಚರ್ಚೆ ಆಗ್ತಿದೆ, ಮಂಡ್ಯ ಅಂದಾಗ ಇಂಡಿಯಾ ಅಂತ ನಾವು ಮಾತಾಡ್ತೀವಿ. ಎಲೆಕ್ಷನ್ ಬಂದಾಗ ಸಿಕ್ಕಾಪಟ್ಟೆ ಕುತೂಹಲ ಇರುತ್ತೆ. ಒಂದ್ ಕಡೆ ಸುಮಲತಾ ಅಂಬರೀಶ್ ಅವರು ಕಳೆದ ಬಾರಿ ಎಂ ಪಿ ಆಗಿದ್ರು, ಈ ಬಾರಿ ಮತ್ತವ್ರು ಎಲೆಕ್ಷನ್ ನಿಲ್ಬೋದೇನೋ, ಕುಮಾರಸ್ವಾಮಿ ಬರ್ತಾರಂತ ಚರ್ಚೆ ಆಗ್ತಿದೆ. ನಿಮಗೆ ಯಾರು ಕ್ಯಾಂಡಿಡೇಟ್ ಆಗ್ಬೇಕು, ಯಾರು ಗೆಲ್ಬೇಕು ಅನ್ಸುತ್ತೆ, ಯಾರು ಬೆಸ್ಟ್ ಅನ್ಸುತ್ತೆ ನಿಮಗೆ?
ಬೆಸ್ಟ್ ಅನ್ನೋ ಬದಲು ಯಾರೇ ಕ್ಯಾಂಡಿಡೇಟ್ ಆದ್ರೂ ಫಸ್ಟ್ ಕೆಲಸಗಳ ನಡಿಬೇಕು. ಮಂಡ್ಯದಲ್ಲಿ ಯಾರೇ ಗೆದ್ದು ಬಂದ್ರೂ ಯಾವ ಕೆಲಸಗಳು ನಡೀತಾ ಇಲ್ಲ. ಎಲ್ಲಾ ಕೆಲಸಗಳು ಅದೇ ರೀತಿ ಪೆಂಡಿಂಗ್ ಆಗಿದೆ. ಯಾವ ರೋಡ್ ನೋಡಿ, ಒಂದು ರೋಡ್ ಇಲ್ಲ, ಯಾವುದೇ ಒಂದು ಕೆಲಸಗಳು ಕರೆಕ್ಟಾಗಿ ಆಗ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಯಾರು ಕ್ಯಾಂಡಿಡೇಟ್ ಅಂತ ಅನ್ನೋ ಬದಲು ಯಾರೇ ಆದ್ರೂ ಫಸ್ಟ್ ಆಫ್ ಅಲ್ಲೂ ಮಂಡ್ಯನ ಇಂಪ್ರೂವ್ಮೆಂಟ್ ಮಾಡೋ ಬಗ್ಗೆ ಅವರು ಗಮನಕ್ಕೆ ತಗೋಬೇಕು ಅಂತ ಅನ್ನೋ ರೀತಿ ನಾವು ಹೇಳ್ತೀವಿ ಅಷ್ಟೇ.
ಈಗ ಸುಮಲತಾ ಅಂಬರೀಶ್ ಅವರು ಐದು ವರ್ಷ ಇದ್ರು, ಏನೋ ಕೆಲಸ ಮಾಡಿದ್ರ ಅಥವಾ ನಿಮ್ಮನ್ನೆಲ್ಲ ಭೇಟಿ ಆಗಿದ್ರ, ಮಂಡ್ಯಕ್ಕೆ ಆಗಾಗ ಬರ್ತಾ ಇದ್ರ ಹೇಗೆ?
ಅವ್ರು ಬರ್ತಾ ಇದ್ರು, ಮೀಟಿಂಗ್ಗಳು ತಗೋತಾ ಇದ್ರು, ಹೋಗ್ತಾ ಇದ್ರು. ಅದ್ರ ಬಗ್ಗೆ ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ. ಕೆಲಸಗಳು ಏನು ಅಷ್ಟಾಗಿ ನಡಿಲಿಲ್ಲ. ಇನ್ ಮುಂದೆ ಆದ್ರೂ ಯಾರು ಗೆಲ್ತಾರೆ ಅವರು ನಮ್ಮ ಮಂಡ್ಯದ ಬಗ್ಗೆ ಗಮನ ತಗೋಬೇಕು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ಕುಮಾರಣ್ಣವರೇ ಬಂದ್ರೆ ಖುಷಿ ಆಗತ್ತೆ ನಿಮ್ಗೆ?
ಯಾರೇ ಬಂದ್ರು ಖುಷಿ, ಯಾರೇ ಬಂದ್ರು ಒಟ್ಟಲ್ಲಿ ಕೆಲಸಗಳಾಗ್ಬೇಕು, ಮಂಡ್ಯನ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿದೆ.
ಅಮ್ಮ, ನಿಮ್ಗೆ ಯಾರು ಬರ್ಬೇಕನ್ಸುತ್ತೆ? ನಿಮ್ ಎಂ ಪಿ ಯಾರಾಗ್ಬೇಕನ್ಸುತ್ತೆ?
ಯಾರಾದ್ರೂ ಪರವಾಗಿಲ್ಲ ಬಿಡಪ್ಪ, ನಮ್ಗೇನು ಯಾರ ಯಾರು ಅಂತಿಲ್ಲ.
ಮತ್ತೆ ಗೆಲ್ಲಿ ಅಂತೀರಾ?
ಹಾ, ಗೆಲ್ಲಿ, ಸುಮಲತಾ ಅಂಬರೀಶ್ ಗೆಲ್ಲಿ.
ಗೆಲ್ಲಿ ಅಂತೀರಾ? ಕೆಲಸ ಮಾಡಿದ್ರ ಅವ್ರು ಎಂ ಪಿ ಆಗಿದ್ದಾಗ?
ಮಾಡಿದ್ರು. ಅಂಬರೀಷು ನಮ್ಮೂರ್ನಲ್ಲಿ ಅಳ್ವಾಡಿನಲ್ಲಿ ಚೌಟ್ರಿ ಮಾಡಿದ್ರು. ಅಲ್ಲಿಗೆಲ್ಲ ಅವರು ಬೇಕಾದಷ್ಟು ಸಹಾಯ ಮಾಡಿಕೊಟ್ಟಿದ್ದಾರೆ ಅವರು. ಹೌದು.
ನಿಮ್ಗೆ ಏನ್ ಅನ್ಸುತ್ತೆ ಸರ್? ಐದು ವರ್ಷ ಎಂ ಪಿ ಆಗಿದ್ರು ಸುಮಲತಾ ಅಂಬರೀಶ್ ಅವರು, ಮತ್ತೆ ಈ ಬಾರಿ ಪಕ್ಷೇತರರು ಅಥವಾ ಟಿಕೆಟ್ ಸಿಗುತ್ತೋ ಗೊತ್ತಿಲ್ಲ, ಯಾರು ಕ್ಯಾಂಡಿಡೇಟ್ ಆಗ್ಬೇಕು, ಯಾಕೆ?
ನಮಗೆ ಕುಮಾರಣ್ಣ ಆದರೆ ಒಳ್ಳೇದು. ಮಂಡ್ಯ ಅಭಿವೃದ್ಧಿ ಆಗಬೇಕು ಅಂದರೆ ನಮ್ಮ ಕುಮಾರಣ್ಣ ಬರಬೇಕು. ಸುಮಲತಾಕರು ಇಲ್ಲಿ ಮನೆ ಮಾಡ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇದು ಮಾಡ್ತೀನಿ ಅಂದರು. ಏನು ಸೌಕರ್ಯ ಏನು ಮಾಡಲಿಲ್ಲ, ಇಲ್ಲ ಕಾಣಲಿಲ್ಲ. ಎಲ್ಲೇ ಬರ್ತಾ ಇದಾರೆ, ಯಾವಾಗ ಬರ್ತಾರೆ, ಎಲ್ಲ ಬರ್ತಾರೆ, ಹೊಂಟಾಗ್ತಾರೆ. ಫಸ್ಟು ಗೆಲ್ಲಕ್ಕೆ ಮುಂಚೆ ಇಲ್ಲೇ ಮಂಡ್ಯದಲ್ಲೇ ಮನೆ ಮಾಡಿಕೊಂಡು ಮಂಡ್ಯದಲ್ಲಿ ಇದ್ದೆ, ಇಲ್ಲೇ ಇರ್ತೀನಿ, ಅಮ್ಮ ಮಾವೀರ್ ಸರ್ಕಲಲ್ಲಿ ನಾನು ಕಾಫಿ ಟೀ ಕುಡಿತೀನಿ ಅಂತೆಲ್ಲ ಆಶ್ವಾಸನೆ ಕೊಟ್ಟಿದ್ರು. ಅದಕ್ಕೆ ನಮ್ಮ ಕುಮಾರಣ್ಣ ಬಂದರೆ ಒಳ್ಳೇದು ಸರ್.
ಈ ಕುಮಾರಸ್ವಾಮಿ ಅವರು ಮಂಡ್ಯದವರಲ್ಲ, ಅವ್ರು ಹೊರಗಡೆಯವರು ಅನ್ನೋದೊಂದು ಚರ್ಚೆ.
ಏನಿಲ್ಲ, ಹೊರಗಡೆ ನಮ್ಮ ಮಂಡ್ಯ ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾರೆ ಅಂತ ನಮಗೆ ಅಭಿಪ್ರಾಯ.
ಕಾಂಗ್ರೆಸ್ ಬೇಡ ಅಂತೀರಾ?
ಬೇಡಿ ಸರ್, ನಮ್ಮ ಕುಮಾರಣ್ಣ ಬಂದರೆ ಒಳ್ಳೇದು.
ಓಕೆ ಸರ್, ನಿಮ್ಗೆ ಯಾರು ಎಂ ಪಿ ಆಗ್ಬೇಕು ಸರ್ ನಿಮಗೆ?
ಸುಮಲತಾ ಅವರು ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅವರು ಮೈತ್ರಿ ಆಯ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಿನ್ನೂ ಡಿಸ್ಕಷನ್ ನಡೀತಿದೆಯಲ್ಲ ಅವ್ರದ್ದು. ನಮ್ಗೆ ಎಂ ಪಿ ಅಂದ್ರೆ ಕುಮಾರಣ್ಣ ಅವ್ರೆ, ಕುಮಾರಣ್ಣ ನಿಖಿಲ್ ನಿಖಿಲೇ ನಿಂತ್ಕೋಬೋದು ಅಂತ ಅನ್ಸುತ್ತೆ.
ಓಕೆ, ಅಲ್ಲ ನೀವು ಹೆಂಗಿದ್ದೀರಿ? ಸುಮಲತಾ ಅಂಬರೀಶ್ ಅವರು ಎಂ ಪಿ ಆಗಿದ್ರು, ನಿಮ್ಗೆ ನಿಮ್ಗೇನೋ ಪ್ರಯೋಜನ ಆಯ್ತಾ ನಿಮ್ಮ ವರ್ಗಕ್ಕೆ?
ಹಾಗೇ ಇಲ್ಲ, ಏನಂದ್ರೆ ಏನೂ ಆಗಿಲ್ಲ. ಕಾರ್ಯಕ್ರಮನೂ ಏನೇ ಅಂದ್ರೆ ಏನೂ ಆಗಿಲ್ಲ. ಒಂದ್ ಕೆಲಸ ಅಭಿವೃದ್ಧಿನೇ ಮಾಡಿಲ್ಲ.
ಮಾಡಿಲ್ಲ ಅಂತೀರಿ?
ಮಾಡಿಲ್ಲ.
ಅಮ್ಮ, ಈಗ ಮತ್ತೆ ಲೋಕಸಭಾ ಎಲೆಕ್ಷನ್ ಬಂದಿದೆ, ಈ ಗೆದ್ದವರು ನಿಮ್ಗೆ ಏನ್ ಕೆಲಸ ಮಾಡ್ಕೊಡ್ಬೇಕು? ಹಿಂದಿನವ್ರು ಕೆಲಸ ಮಾಡಿದ್ರ ಹೇಗೆ?
ಎಲೆಕ್ಷನ್ ಬಗ್ಗೆ ಮಾತಾಡಬೇಕು ಅಂತಂದರೆ ನಮ್ಮ ಹಳ್ಳಿಗಳಲ್ಲಿ ರಸ್ತೆ ಸಮಸ್ಯೆ ಇತ್ತು, ಅದನ್ನು ಕಂಪ್ಲೀಟಾಗಿ ಮಾಡಿಲ್ಲ. ನೀರಿನ ವ್ಯವಸ್ಥೆಗಳು ಮಾಡಿಲ್ಲ. ಮತ್ತು ಗ್ರಾಮದಲ್ಲಿ ಏನಾದರೂ ತೊಂದರೆಗಳಾದರೆ ಅದ್ರ ಬಗ್ಗೆ ಒಂದು ಒಳ್ಳೆ ನಿರ್ಧಾರ ತಗೊಂಡಿಲ್ಲ. ಅದನ್ನು ಚರ್ಚೆ ಮಾಡಿ ಜನಗಳ ಮೂಲಕ ಯಾವುದು ತಪ್ಪು ಯಾವುದು ಸರಿ ಅನ್ನೋದು ಇನ್ನೂ ಯಾರೂ ಕರೆಕ್ಟಾಗಿ ತೀರ್ಮಾನ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಅದಂತೂ ಖಂಡಿತವಾಗಿ ಗೊತ್ತಾಗಿದೆ.
ನಿಮ್ಗೆ ಏನ್ ಸಮಸ್ಯೆ ಇದೆ ಅಮ್ಮ? ಬಸ್ಸಿಂದ ಏನೋ ಹೇಳ್ತಾ
ಬಸ್ ಬಸ್ಸಿನ ಸಮಸ್ಯೆಗಳು ಇದೆ. ಟೈಮ್ಗೆ ಸರಿಯಾಗಿ ಬಸ್ ಬರೋಲ್ಲ. ಇರೋ ಬಸ್ಗಳು ಸ್ವಲ್ಪ ತೆಗೆದು ಎಲ್ಲ ತೊಂದರೆ ಮಾಡಿದ್ದಾರೆ. ಅದು ಈಗ ಫ್ರೀ ಬಸ್ ಅಂತ ಮಾಡಿದ್ಮೇಲೆ ತುಂಬ ತೊಂದರೆಗಳಾಗ್ತಾ ಇದೆ. ಅದರಲ್ಲೂ ಕೂಡ ನಾವು ದೂರ ಮಾಡ್ತೀವಿ.
ಈ ಪ್ರಯೋಜನ ಜಾಸ್ತಿ ಅಂತೀರಿ?
ಪ್ರಯೋಜನಕ್ಕೆ ಇದ್ರೂ ಮಹಿಳೆಯರಿಗೆ ಅಂತಾನೆ ಮಾಡಿಕೊಟ್ರು ಬಸ್ಸಿನ ತೊಂದರೆಗಳು ತುಂಬ ಇದೆ. ಟೈಮಿಗೆ ಸರಿಯಾಗಿ ಬಸ್ ಬಂದ್ರೂ ಅದರಲ್ಲಿ ಸಾಕಷ್ಟು ಬಸ್ಗಳನ್ನ ಹಿಂದೆ ತಕ್ಕೊಂಡಿದ್ದಾರೆ ಅನ್ನೋದು ಒಂದು ಕಂಪ್ಲೇಂಟು ಇತ್ತು.
ಅಂದ್ರೆ ಈಗ ಬಸ್ಸೇ ಇಲ್ಲಿದ್ಮೇಲೆ ಫ್ರೀ ಕೊಟ್ಟು ಏನ್ ಪ್ರಯೋಜನ ಅಂತೀರಿ?
ಹೌದು, ಬಸ್ಗಳೇ ಕರೆಕ್ಟ್ ಟೈಮಿಗೆ ಬರಲಿಲ್ಲ. ಬಸ್ ಕಡಿಮೆ ಸಂಖ್ಯೆನಲ್ಲಿ ಕಳಿಸ್ಕೊಟ್ರೆ ಜನಗಳಿಗೆ ಇನ್ನೂ ತೊಂದರೆನೇ ಆಗ್ತಾ ಇದೆ. ಭಾನುವಾರ ಟೈಮಲ್ಲೂ ಕೂಡ ಅಷ್ಟೇನೆ, ಇರೋ ಬಸ್ಗಳನ್ನೇ ತೆಗೆದ್ಬಿಟ್ಟು ಒಂದು ಎರಡು ಬಸ್ಗಳ ಕೊಟ್ಟಿರ್ತಾರೆ. ಅದು ಟೈಮಿಗೆ ಕರೆಕ್ಟಾಗಿ ಬಂದಿರಲ್ಲ. ಜನಗಳಿಗೆ ಒಂದು ಕಡೆಯಿಂದ ಒಂದು ಕಡೆಗೆ ಓಡಾಡೋದಕ್ಕೆ ಇನ್ನೂ ತೊಂದರೆನೇ ಆಗಿರುತ್ತೆ. ಭಾನುವಾರ ಇಲ್ಲಿ ಪರಿಸ್ಥಿತಿಗಳು ನೋಡಿದ್ದೀವಿ, ತುಂಬ ಅವಾಂತರ ಆಗಿರುತ್ತೆ. ಎಂಟೂವರೆ ಒಂಬತ್ತು ಗಂಟೆ ಆದಮೇಲಂತೂ ಬಸ್ಸಿಗೆ ತುಂಬ ತೊಂದರೆ ಇದೆ.
ಹೌದು, ಮಹಾಲಕ್ಷ್ಮಿ ಅಂತ ಅಂದ್ಬಿಟ್ಟು.
ಸರ್, ಈಗ ನಿಮಗೆ ಕ್ಯಾಂಡಿಡೇಟ್ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ. ಅಭ್ಯರ್ಥಿ ಇನ್ ಯಾರು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಕಾಂಗ್ರೆಸ್ ಇಂದ ಒಬ್ರು ಫೈನಲ್ ಆಗಿರೋ ಸ್ಟಾರ್ ಚಂದ್ರು ಅಂತ. ಇನ್ ನೋಡ್ಬೇಕು ಸುಮಲತಾ ಅವ್ರು ಬರ್ತಾರ, ಕುಮಾರಸ್ವಾಮಿ ಅವ್ರು ಬರ್ತಾರಂತ. ನಿಮ್ಗೆ ಯಾರು ಕ್ಯಾಂಡಿಡೇಟ್ ಆಗ್ಬೇಕು, ಜೊತೆಗೆ ಯಾರು ಬೆಸ್ಟ್ ಅನ್ಸುತ್ತೆ ನಿಮಗೆ?
ಇಲ್ಲಿ ಕುಮಾರಸ್ವಾಮಿನೂ ಬೇಡ, ಇವಳು ಸುಮಲತಾನೂ ಬೇಡ, ಬಂದ್ರೆ ಮಂಜುನಾಥ್ ಬರ್ಲಿ.
ಡಾಕ್ಟರ್ ಸಿ ಎನ್ ಮಂಜುನಾಥ್ ಬಂದ್ರೆ ಓಟ್ ಹಾಕ್ತೀರಿ?
ಹಾ, ಓಟ್ ಹಾಕ್ತೀವಿ, ಡೆಫಿನೆಟ್ ಆಗಿ ಹಾಕ್ತೀವಿ.
ಸುಮಲತಾ ಅಂಬರೀಶ್ ಅವ್ರು ಯಾಕೆ ಬೇಡ?
ಸುಮಲತಾ ಅವ್ರು ಏನ್ ಮಾಡಿದಾರೆ ಅವರು? ಸುಮ ಅಂಬರೀಷ್ ಏನ್ ಮಾಡಿದಾರೆ ಇಲ್ಲಿ? ಹನ್ನೆರಡು ಗಂಟೆಗೆ, ರಾತ್ರಿ ಹನ್ನೆರಡು ಗಂಟೆ ಮೇಲೆ ಹೇಳ್ತಿದ್ರು. ಹಾ, ನಿದ್ದೆ ಮಾಡ್ಕೊಂಡು ಹನ್ನೆರಡು ಗಂಟೆಗೆ ಹೇಳ್ತಿದ್ರು. ಮ ಇಲ್ಲಿ ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳೋರು, ಅಲ್ಲಿ ಜೂಜಾಡೋರು ಅಷ್ಟೇ ತಾನೇ.
ಅವ್ರ ಅವ್ರ ವೈಫ್ ಸುಮಲತಾ ಅವರು ಇದ್ರಲ್ಲ ಐದು ವರ್ಷ,
ಏನು ಮಾಡ್ಲಿಲ್ಲ, ಸುಮ್ನೆ ಸ್ಟಂಟ್ ಎಲ್ಲ ಅಲ್ಲೆಲ್ಲ ನಾಟಕೀಯ.
ಈ ಮಂಡ್ಯದಲ್ಲಿ ಮನೆ ಮಾಡ್ತೀನಿ, ಮಂಡ್ಯ ಜನರ ಜೊತೆಗೆ ಇರ್ತೀನಿ ಅಂದ್ರು, ಇದ್ರ?
ಇರ್ಲಿವಲ್ಲ ಪಾಪ. ರಮ್ಯಾ ಆರು ತಿಂಗಳು ಪಾಪ ಮನೆ ಮಾಡ್ಕೊ ಇದ್ರು ಇಲ್ಲಿ. ಹಾ, ಇವರು ಕೆಲಸ ಮಾಡಿದ್ರು ಪಾಪ ಅವರು. ಹಾ,
ಈಗ ಕಾಂಗ್ರೆಸ್ ಬೇಡ ಅಂತೀರಾ ಹೇಗೆ?
ನಮ್ ಕಾಂಗ್ರೆಸ್ ದಳ ಬಿಜೆಪಿ ಇಂಪಾರ್ಟೆಂಟ್ ಅಲ್ಲ. ಬಿಜೆಪಿ ನಾವು ಹಾಕ್ತೀವಿ ಓಟನ್ನ, ಯಾರಿಗೆ? ಎಂ ಪಿಗೆ ಹಾಕ್ತೀವಿ. ಎಮ್ ಎಲ್ ಎಗೆ ಇವರೇ ಪರವಾಗಿಲ್ಲ ಕಾಂಗ್ರೆಸ್ನವರು. ಎಂ ಪಿಗೆ ನಾವು ಬಿಜೆಪಿಗೆ ಹಾಕ್ತೀವಿ.
ಬೇಕರಿ ಒಬ್ರನ್ನ ಮಾತಾಡ್ಸೋಣ. ಸರ್, ಬಹಳ ಚರ್ಚೆ ನಿಮ್ ಮಂಡ್ಯ, ನಿಮ್ ಮಂಡ್ಯ ಅಂದ್ರೆ ಇಂಡಿಯಾ ಅನ್ನೋಷ್ಟು ಚರ್ಚೆ ಆಗ್ತಿದೆ. ಮತ್ತೆ ನಿಮ್ಗೆ ಯಾರು ಕ್ಯಾಂಡಿಡೇಟ್ ಆಗ್ಬೇಕು ಸರ್ ಎಂ ಪಿಗೆ, ಯಾಕೆ ಅಂತೀರಿ?
ಅಂತಂದ್ರೆ ಈಗ ಹೊಸದಾಗಿ ಬಂದಿದ್ದಾರೆ ಸ್ಟಾರ್ ಚಂದ್ರು ಅಂತ, ಒಳ್ಳೆ ಸಮಾಜ ಸೇವಕರು, ಅವರಾದ್ರೆ ಉತ್ತಮ ಅಂತ. ಯಾಕಂದ್ರೆ ಎಲ್ಲ ಬಾರಿನೂ ಸುಮಲತಾ ಅವರು ಕೊಟ್ಟಿದ್ದಾರೆ, ಜೆ ಡಿ ಎಸ್ ಇಂದ ಪುಟ್ಟರಾಜು ಅವರು ಕೊಟ್ಟಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಕಳೆದ ಬಾರಿ ಸೋತಿ ಗ್ರೌಂಡ್ ರಿಪೋರ್ಟ್ ಮಾಡಿ ಕೆಲಸ ಮಾಡಿದ್ರೆ ಪಾಪ ಇಲ್ಲೇ ಇದ್ದು ಏನೋ ಇನ್ನೂ ಚಾನ್ಸ್ ಇರೋದು. ಈಗ ನೋಡಿದ್ರೆ ಜೆ ಡಿ ಎಸ್ ಇಂದ ಪರವಾಗಿ ಅವರೇ ಇಂಡಿಪೆಂಡೆಂಟ್ ಆಗಿ ನಿಂತಿದ್ರೇನೋ ಗೆಲ್ತಿದ್ರೇನೋ. ಈಗ ಬಿ ಜೆ ಪಿ ಜೊತೆ ಸೇರ್ಕೊಂಡಿದ್ದಾರೆ, ಜಾತ್ಯತೀತ ಜನತಾದಳ ಅಂತ ಅನ್ಕೋ ಹೆಸರಿಟ್ಕೊಂಡು ಕೋಮುವಾದಿ ಜೊತೆ ಸೇರ್ಕೊಂಡಿದ್ದಾರೆ. ಆ ಜಾತ್ಯತೀತ ಹೆಸರಿಗೆ ಅವ್ರ ಪಾಪ ಅವರು ಕಳ್ಕೊಬಿಟ್ಟಿದ್ದಾರೆ. ಈಗ ಮೊದಲಿನ ಟ್ರೆಂಡು ಈಗ ಸುಮಲತಾ ಅವ್ರಿಗೂ ಇಲ್ಲ. ಈಗ ಪಕ್ಷೇತರ ನಿಂತ್ಕೊಂಡ್ರು ಆ ಓಪ್ ಇಲ್ಲ ಈಗ ಇಲ್ಲಿ. ಈಗ ಏನೇ ಅಂದ್ರೂ ಪಂಚ ಗ್ಯಾರಂಟಿ ಯೋಜನೆನ ಜಾರಿಗೊಳಿಸಿದ್ದಾರೆ, ನೋಡಿದೆ ಅಂತ ನಡೆದಿದೆ ಸರ್ಕಾರ. ಯಾಕೆಂದ್ರೆ ಸೆಂಟ್ರಲಲ್ಲಿ ಬಿ ಜೆ ಪಿ ಇದ್ರೂ ಹದಿನೈದು ವರ್ಷದಿಂದ ಒಂಬತ್ತು ಒಂಬತ್ತು ವರ್ಷದಿಂದನೂ ಅವ್ರು ಏನು ಗ್ಯಾರಂಟಿ ಕೊಟ್ಟರು ಏನೂ ಮಾಡಿಲ್ಲ. ನಿರುದ್ಯೋಗ ಸಮಸ್ಯೆನೂ ಮಾಡಲಿಲ್ಲ. ಫಾರಿನಿಂದ ಕಪ್ಪು ಹಣ ತಂದು ಎಲ್ಲರ ಅಕೌಂಟ್ಗೂ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರೆ ಒಂದು ಕಪ್ಪು ಹಣನೂ ತರಲಿಲ್ಲ. ಏನಂದ್ರೆ ಏನಿಲ್ಲ. ಈಗ ನಮ್ಮ ಕರ್ನಾಟಕದ ಭಾಗ ಬರೋ ಪಾಲನ್ನು ಕೊಡ್ತಾ ಇಲ್ಲ ಅವರು, ಬರೋ ಪಾಲನ್ನು ಕೊಡ್ತಾ ಇಲ್ಲ. ಯಾಕೆಂದ್ರೆ ಸಾಮಾನ್ಯ ಜನಗಳಿಂದ ಅರ್ಥ ಆಗ್ಬೇಕದು ಎಲ್ಲಿ ಯಾವುದು ಏನು ಅಂತ. ಹಾಗಾಗಿ ಈಗ ಕಳೆದ ಬಾರಿನೂ ಅಷ್ಟೇ, ಈಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಇಬ್ಬಿಬ್ರು ಸಿ ಎಮ್ ಅವ್ರು ಚೇಂಜ್ ಆದರು. ಅದಕ್ಕೆ ಅದನ್ನ ಕಳೆದ ಬಾರಿ ಎರಡ್ ಸಾವಿರದ ಎಂಟರಾಗ ಕೊಟ್ಟರು ಮೂರು ಜನ ಸಿ ಎಂ ಚೇಂಜ್ ಆದರು.
ಅಂದ್ರೆ ಈಗ ಜೆ ಡಿ ಎಸ್ ಈಗ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದು ನಿಮ್ಗೆ ಸ್ವಲ್ಪ ಸಿಟ್ಟಿದೆ, ಅಂದ್ರೆ ಕೋಮುವಾದಿಗಳ ಜೊತೆ ಮಾಡ್ಕೊಂಡ್ರೆ ನಿಮ್ಮ ಆರೋಪ.
ಹೌದು, ನಮ್ದು ಅದೇನೇ ಇರೋದು. ಯಾಕೆ ಸಿಂಗಲ್ ಆಗಿ ಇದು ಮಾಡ್ಕೊಂಡಿದ್ರು ವೋಟ್ ಬೇಸಿಕ್ ಈ ಸಲ ಸೋದ್ರು ನೆಕ್ಸ್ಟ್ ಬೇಸಿಕ್ ವೋಟ್ ವೋಟಿ ಪವರ್ ಇದ್ದೇ ಇರೋದು, ಏನು ಪರ್ಸೆಂಟೇಜ್ ವೋಟ್ ಇದ್ದೇ ಇರೋದು. ಇವಾಗ ಏನು ಅಂತ ಇದ್ರೆ ಈಗ ಈ ಸಲ ಬಿ ಜೆ ಪಿ ಕೇಳ್ಬಿಟ್ಟು ಈಗ ಒಂದೇ ಇದೊಂದೇ ಕ್ಷೇತ್ರದಲ್ಲ, ಹಾಸನ, ಮಂಡ್ಯ, ಕೋಲಾರ ಇದು ಜೆ ಡಿ ಎಸ್ ಬಿಟ್ಕೊಂಡು ಮಿಕ್ಕ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಕಾ J D S B J P opposite ಆದಂಥ ಕ್ಷೇತ್ರದಲ್ಲಿ ಈಗ ಜೆ ಡಿ ಎಸ್ ಆ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಕ್ಯಾಂಡಿಡೇಟ್ ಹಾಕಿದ್ರೆ ಅವ್ರ ವೋಟ್ ಬ್ಯಾಂಕ್ ಎಷ್ಟಿತ್ತು ಅಂತ ಈ ಸಲ ಏನಾದ್ರು ಗೊತ್ತಾಗೋದು. ಈಗೆಲ್ಲ
ಸು- ಸು- ಸುಮಲತಾ ಅಂಬರೀಶ್ ಅವ್ರು ಏನ್ ಕೆಲಸ ಮಾಡಿಲ್ವಾ ನಿಮ್ಮ ಮಂಡ್ಯದಲ್ಲಿ?
ಅಷ್ಟು ವರ್ಚಸ್ಸಿಲ್ಲ ಸರ್, ಕೆಲಸನೂ ಮಾಡಿಲ್ಲ, ಅಷ್ಟು ವರ್ಚಸ್ಸಿಲ್ಲ ಅವ್ರಿಗೆ, ವರ್ಚಸ್ಸಿಲ್ಲ.
ನಮ್ಮ ಜೊತೆಗೊಬ್ರು ಹಿರಿಯರಿದ್ದಾರೆ, ಆ, ಬದುಕಿನ ಅಗಾಧ ಅನುಭವವನ್ನ ಕಂಡಂತವ್ರು. ಅವ್ರನ್ನ ಮಾತಾಡ್ಸೋಣ, ನಮಗೆ ಇನ್ನೊಂದು ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ಸರ್, ನಿಮ್ಮ ಮಂಡ್ಯದಲ್ಲಿ ನೀವು ನೋಡಿದ ಹಾಗೆ ಈ ಬಾರಿ ಯಾರು ಸೂಕ್ತ ಕ್ಯಾಂಡಿಡೇಟ್ ಅನ್ಸುತ್ತೆ, ಯಾರು ಗೆಲ್ಬೇಕು ಅನ್ಸುತ್ತೆ, ಏನ್ ಹೇಳ್ತೀರಿ?
ಸರ್, ನಮ್ಗೆ ಬೇಕಾದ ಇಂಪಾರ್ಟೆಂಟ್ ಪಕ್ಷ ನಮಗೆ ಒಂದು ಹೇಳ್ತೀನಿ, ಪ್ರಧಾನಿಯವ್ರ ಪರವಾಗಿ ಯಾರು ಸೀಟ್ ಕೊಡ್ತಾರೋ ಅವ್ರನ್ನ ಗೆಲ್ಸೋಕಂತೂ ರೆಡಿ ಇದೀವಿ.
ಹ್ಮ್. ಈಗ ನೀವು ಕ್ಯಾಂಡಿಡೇಟ್ ನೋಡಲ್ಲ, ಈ ಮೈತ್ರಿ ಅಭ್ಯರ್ಥಿ ಕುಮಾರಣ್ಣ ಆದ್ರೂ ಓಕೆ, ಸುಮಲತಾ ಆದ್ರೂ ಓಕೆ.
ಈಗ ಕ್ಯಾಂಡಿಡೇಟ್ ನೋಡೋಕೆ ಹೋದಾಗ ಅಲ್ಲಿ ತೊಂದರೆ ಆಗಬಾರ್ದು, ದೇಶ ಮುಖ್ಯ ನಮಗೆ. ಆ ಇದರಿಂದ ನಾವು ಸುಮಲತನ ಕೊಡ್ತಾರೋ ಇಲ್ಲ ಅವ್ರು ಯಾರೋ ಇನ್ನೊಬ್ಬ ಇದ್ದಾನೆ ಅವರು ಕೊಡ್ತಾರೋ ನಮಗೆ ಗೊತ್ತಿಲ್ಲ. ಈಗ ಜೆ ಡಿ ಎಸ್ನವರು ನಮ್ಮ ಜೊತೆ ಮಿಂಗಲ್ ಆಗೋರೆ. ನಾವು ಪ ಪ್ರಥಮದಿಂದ ಇದೆ, ಬಿ ಜೆ ಪಿ ಬಂದಾಗಿಂದ ಇದೇನೆ, ಇದೇ ಪಕ್ಷ ಬಿ ಜೆ ಪಿ. ಆದ್ದರಿಂದ ಇಲ್ಲಿ ಲೋಕಲ್ನಲ್ಲಿ ಏನಿದೆಯೋ ಬೇಡ ನಮಗೆ. ಇವತ್ತು ನಮ್ಮ ಪಕ್ಷ ಬೇಕು, ಕೊಡ್ತೀವಿ ಸರ್.
ಈ ಸುಮಲತಾ ಅಂಬರೀಶ್ ಅವ್ರು ಕೆಲಸ ಮಾಡಿದ್ರ ಐದು ವರ್ಷ ನೀವು ಕಂಡಾಗೆ?
ಏನೋ ಕ ನಮ್ಮ ಕಣ್ಣು ಕಂಡಂಗೆ ಅಂತ ಏನು ಉತ್ತಮವಾಗಿ ಯಾವುದೇ ಕೆಲಸ ಆಗಿಲ್ಲ ಅವ್ರ ಕಡೆಯಿಂದ. ಸುಮ್ಮನೆ ಎಲ್ಲೋ ಲೋಕಲ ಬರೋದು, ಒಂದು ಫಂಕ್ಷನ್ ಮಾಡೋದು, ಹೋಗೋದು. ಮಂಡ್ಯದಲ್ಲಿ ಅವ್ರು ಗುರುತಿಸ್ಕೊಂಡಿರುವಂಥ ಜನಗಳ ಹತ್ರ ಮಾತಾಡ್ಕೊಳ್ಳೋದು, ಹೋಗೋದು.
ಅಂದ್ರೆ ಇಲ್ಲಿ ಕೆಲಸ ಮಾಡದೇ ಇದ್ರು ಅಡ್ಡಿಲ್ಲ, ಮೋದಿಗೋಸ್ಕರ ಅವ್ರಿಗೆ ಓಟ್ ಹಾಕಕ್ ರೆಡಿ ಇದೀವಿ ಟಿಕೆಟ್ ಕೊಟ್ರೆ.
ರೆಡಿ ಇದೀವಿ ಸರ್, ಮೋದಿಗೋಸ್ಕರ ಅವ್ರಿಗೆ ಓಟ್ ಹಾಕ್ಲಿಕ್ಕೆ ರೆಡಿ ಇದೀವಿ.
ನಿಮ್ಮ ಹೆಸರು ಸರ್?
ನಾವು ಕೆಂಪೇಗೌಡ ಅಂದ್ಬಿಟ್ಟು.
ಅಮ್ಮ, ಈಗ ಮಂಡ್ಯ ಬಗ್ಗೆ ನಾವೆಲ್ಲ ಬೆಂಗಳೂರು ಕುತ್ಕೊಂಡು ನಾವೆಲ್ಲ ಮಾತಾಡ್ತಿದೀವಿ, ಅವ್ರ ಕ್ಯಾಂಡಿಡೇಟ್ ಆಗ್ಲಿ ಇವ್ರ ಕ್ಯಾಂಡಿಡೇಟ್ ಆಗ್ಲಿ ಅಂತ. ನೀವು ಮಂಡ್ಯದವರು, ಇಲ್ಲಿ ಜೀವನ ಮಾಡಿದವರು, ಇಲ್ಲೆಲ್ಲವನ್ನು ಕಂಡವರು, ನಿಮ್ಗೆ ಯಾರು best M best M P ಯಾರು ಆಗ್ಬೇಕು ಅನ್ಸುತ್ತೆ, ಅಥವಾ ಯಾರಿಗೆ ಟಿಕೆಟ್ ಕೊಡ್ಬೇಕು ಅನ್ಸುತ್ತೆ?
ನನಗೇನೋ ಕುಮಾರಸ್ವಾಮಿ ಗೆದ್ರೆ ರೈತರ ಕಷ್ಟನ ಅವ್ರಿಗೆ ಗೊತ್ತಾಯ್ತದೆ, ರೈತರ ಮಗ ಅವನು, ಅವ್ನು ನಮಗ್ ಕಷ್ಟ ಎಲ್ಲ ಗೊತ್ತಾಯ್ತದೆ ಸರ್.
ಹ್ಮ್ ಈ ಕಾಂಗ್ರೆಸ್ ಬೇಡ ಅಂತೀರಾ?
ಕಾಂಗ್ರೆಸ್ ಎಲ್ಲ ನಮ್ಗೆ ಇಷ್ಟ ಆಯ್ತಾ ಇಲ್ಲ ಸರ್ ಈಗ.
ಹ್ಮ್ ಮುಂಚೆ ಇಷ್ಟಪಡ್ತಿದ್ರಿ?
ಮುಂಚೆನೂ ಇಷ್ಟ ಇಲ್ಲ, ಯಾವಾಗ್ಲೂ ನಾವು ದಳಕ್ಕೆ ಸರ್.
ಹೌದಾ? ಈಗ ಸುಮಲತಾ ಅಂಬರೀಶ್ ಅವ್ರು ಬಂದ್ರೆ ಆ, ನೀವು ಅವ್ರುವ ಮಹಿಳೆ, ಅವರು ಮಹಿಳೆ, ಆ ತರ ಏನಾದ್ರು?
ಆ ತರ ಭಾವನೆ ಇದ್ರೆ ನೋಡುದ ಸರ್, ಎಲೆಕ್ಷನ್ ದಿವಸ ಓಟ್ ಹಾಕೋದಿನ ನೋಡುದ ಅಷ್ಟೇ ನಮ್ಮ ಅನುಭವ.
ಹೌದಾ? ಈ- ಈಗ ಐದು ವರ್ಷ ಇದ್ರಲ್ಲ ಸುಮಲತಾ ಅಂಬರೀಶ್ ಅವರು, ಏನೋ ಪ್ರಯೋಜನ ಆಗಿತ್ತಾ ನಿಮ್ಮೆಲ್ರಿಗೂ ಹೇಗೆ?
ಏನು ಪ್ರಯೋಜನ ಆಗಿಲ್ಲ ಸರ್, ಏನು ದೇಶ ಏನು ಉದ್ಧಾರ ಆಗಿಲ್ಲ ಸರ್.
ಹ್ಮ್
ಈಗ ಬರಗಾಲ ಬಂದ್ ಕೂತದೆ, ರೈತರ ಕಷ್ಟ ಏನಾಗ್ಬೇಕು ಹೇಳು?
ಹ್ಮ್ ಬರ್ತಾರ ಅವ್ರು ಮಂಡ್ಯ ಕಡೆಗೆ?
ಮಂಡ್ಯದ ಕಡೆ ಏನೋ ಒಂದ್ ದಿವಸ ನಾನು ಎಲೆಕ್ಷನ್ ಅಲ್ಲಿ ನೋಡೋದು, ತಿರ್ಗಾ ಮನೆಗೆ ಹೋಗಿ ಸೇರ್ಕೊಳ್ಳೋದು ಅಷ್ಟೇ ಅವ್ರ ಕೆಲ್ಸ.
ಹ್ಮ್
ಗೆಲುವು ಗಂಟ ಮಾತ್ರ ಮಂಡ್ಯಕ್ಕೆ ಬರೋದು ಅಷ್ಟೇ ಸರ್, ಆಮೇಲೆ ಬರಲ್ಲ ಅವ್ರು ಸರ್.
ಹ್ಮ್ ಈಗ ನಿಮ್ ಕುಮಾರಣ್ಣವ್ರಾದ್ರೂ ಓಕೆ ಅಂತೀರಿ?
ಕುಮಾರಣ್ಣರೇ ಓಕೆ ಅಂತ ನಾವ್ ಹೇಳ್ತಾ ಇದೀವಿ ಅಷ್ಟೇ ಸರ್.
ಸೊ ಲೋಕಸಭಾ ಎಲೆಕ್ಷನ್ ಹತ್ರ ಬಂತು, ಎಲ್ಲ ಬಹಳ ಫೈಟ್ ನಡೀತಿದೆ ಟಿಕೆಟ್ಗೆ, ಜೊತೆಗೆ ಅವ್ರ ಅಭ್ಯರ್ಥಿ ಆಗ್ತಾರಂತೆ, ಇವ್ರ ಅಭ್ಯರ್ಥಿ ಆಗ್ತಾರಂತೆ ಅಂತ. ನಿಮ್ಗೆ ಯಾರು ಅಭ್ಯರ್ಥಿ ಆಗ್ಬೇಕು, ಯಾಕೆ?
ಈಗ ಏನಾಗಿದೆ ಅಂದರೆ ಪ್ರಧಾನಿ ಮೋದಿ ಅವರು ಸರ್ಕಾರ ಚೆನ್ನಾಗಿದೆ.
ಹ್ಮ್
ಆ ಪರವಾಗಿ ಯಾರು ಬರ್ತಾರೆ ನಿಂತ್ಕೋತಾರೆ ಅವ್ರ ಗೆಲ್ಸಕ್ಕೆ ನಮ್ಮ ಸಿದ್ಧ ಇದೆ.
ಓಕೆ, ಮೈತ್ರಿ ಟಿಕೆಟ್ ಯಾರು ಕೊಟ್ಟರು ನೀವು ಜೈ.
ಜೈ.
ಹಾ
ಒಟ್ಟಿನಲ್ಲಿ ಬಿ ಜೆ ಪಿ ಬರಬೇಕು ಸೆಂಟ್ರಲ್ನಲ್ಲಿ ಅಷ್ಟೇ.
ಹ್ಮ್ ಇಲ್ಲಿ ಯಾರಾದ್ರೂ ಓಕೆ ಅಂತೀರಿ.
ಓಕೆ,
ಹ್ಮ್ ಈಗ ಅಂದ್ರೆ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಕೊಡ್ಬೇಕನ್ಸುತ್ತಾ, ಕುಮಾರಸ್ವಾಮಿ ಅವರಿಗೆ ಮೈತ್ರಿ ಟಿಕೆಟ್ ಕೊಡ್ಬೇಕು ಅನ್ಸುತ್ತಾ?
ಕುಮಾರಸ್ವಾಮಿ ಕೊಟ್ಟರು ನಡೀತದೆ.
ಹ್ಮ್
ಯಾಕೆಂದರೆ ಪಕ್ಷದಲ್ಲಿ ಅವರು ಒಂದ್ಸಲ ವಾತ್ಸಲ್ಯ ಇದೆ.
ಹ್ಮ್
ಅವ್ರು ಬಂದರೆ ಅವರು ಮೈತ್ರಿ ತಾನೇ, ಬಿ ಜೆ ಪಿಗೆ ಒಲವಾಗುತ್ತಲ್ವಾ, ಅದರಿಂದ ನಡೀತದೆ.
ಹ್ಮ್ ಹ್ಮ್ ಸುಮಲತಾ ಅಂಬರೀಶ್ ಅವ್ರು ಹೆಂಗೆ ಕೆಲಸ ಮಾಡಿದ್ರಾ?
ಕೆಲಸ ಮಾಡಿದ್ದಾರೆ, ಅವ್ರ ಬಗ್ಗೆ ಸ್ವಲ್ಪ ಒಲವು ಕಡಿಮೆ ಇದೆ ಜನಗಳಿಗೆ.
ಹ್ಮ್ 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 ಹ್ಮ್
ಅಂದರೆ ಅವರು ಬಂದರೆ ಕಷ್ಟ ಸ್ವಲ್ಪ.
ಹಾ
ಕುಮಾರಸ್ವಾಮಿ ಬಂದರೆ ಗೆಲ್ತಾರೆ.
ಹ್ಮ್
ಒಟ್ಟಿನಲ್ಲಿ ಬಿ ಜೆ ಪಿ ಪರವಾಗಿ ಯಾರು ನಿಂತ್ಕೋತಾರೆ ಅವ್ರು ಗ್ಯಾರಂಟಿ ಗೆಲ್ತಾರೆ.
ಓಕೆ, ನಿಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ.
ಅಮ್ಮ, ಮಂಡ್ಯದ ಎಲೆಕ್ಷನ್ ನಿಮಗೆ ಮಂಡ್ಯದಲ್ಲಿ ಯಾರು ಗೆದ್ದು ಹೋಗ್ಬೇಕು ಅಂತ ನಿಮ್ಗೆ ಆಸೆ? ಯಾರು ಬೆಸ್ಟ್ ಎಂ ಪಿ ಅನ್ಸುತ್ತೆ ನಿಮಗೆ ಗೆದ್ರೆ?
ಅದು ಗೊತ್ತಾಗಲ್ಲ ನಮ್ಗೆ ಎಂ ಪಿ ಯಾರು ಎಮ್ ಎಲ್ ಎ ಯಾರು ಅಂತ.
ಹ್ಮ್ ಹಾ, ಈಗ ಸುಮಲತಾ ಅಂಬರೀಶ್ ಅವ್ರು ಇದ್ರಲ್ಲ, ನಿಮ್ಗೆ ಕೆಲಸ ಮಾಡಿದ್ರಾ?
ಅಂದ್ರೆ ಏನ್ ನಮ್ಗೇನು ಮಾಡ್ಲಿಲ್ಲ, ನಮ್ಮಂತ ಜನಗಳಿಗೆ ಏನು ಹೆಲ್ಪ್ ಮಾಡಿಲ್ಲ ಅವರು.
ಹ್ಮ್
ಅವ್ರು ಮಾಡಿರೋದು ಅವರು ಶುಗರ್ ಫ್ಯಾಕ್ಟ್ರಿ ಅವ್ರಿಗೆ ಮಾಡಿರ್ಬೋದು, ಸಿಗರ್ ಶುಗರ್ ಫ್ಯಾಕ್ಟ್ರಿಗೆ ಮತ್ತೆ ರೈತರಿಗೆ ಮಾಡಿರ್ಬೋದು.
ಹ್ಮ್ ಹ್ಮ್
ನಮ್ಮಂತ ಬಡವ್ರಿಗೆ ಏನು ಮಾಡಿಲ್ಲ ಅವರು.
ಹ್ಮ್ ಏನ್ ಪ್ರಯೋಜನ ಆಗಿಲ್ಲ.
ಹಾಂ ಹಾಂ ಬೇಕಾದ್ರೆ ಇಲ್ಲಿಂದ ಮಾರ್ಕೆಟ್ ಗಂಟ ಕೇಳ್ಕೊ ಬನ್ನಿ ಏನ್ ಮಾಡೋರೆ ಅಂತ.
ಹ್ಮ್ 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 ಈ ಈ ಸರ್ತಿ ಮತ್ತವ್ರು ನಿಂತ್ರೆ ಈ ಹ್ಮ್ ಹಂಗಾದ್ರೆ ಗೆಲ್ಲದು ನಿಲ್ಲದೆ ಬೇಡ ಅಂತೀರಿ.
ಯಾರ ಬಾಯಲ್ಲಿ ಬರ್ತದೆ ನೋಡಮ್ಮ. ಆ ನಿಂತ್ರೆ ಗ್ಯಾರಂಟಿ ಗೆಲ್ಲಲ್ಲ, ಹೇಳ್ತಾ ಇದೀನಲ್ಲ, ಗೆಲ್ಲಲ್ಲ ಅವರು.
ಹ್ಮ್
ಹೇಳ್ತಾವನಿಲ್ಲ, ಅವ್ರು ನಿಂತರು ವೇಸ್ಟೇ, ಮಂಡ್ಯದಲ್ಲಿ ಗೆಲ್ಲಲ್ಲ ಅವರು.
ಹ್ಮ್ ಹ್ಮ್ ಈ ಕಾಂಗ್ರೆಸ್ ಜೆ ಡಿ ಎಸ್ ಕಡೆ ನಿಮ್ಮ ಒಲವು ಹೇಗಿದೆ?
ಅದು ಹೇಳಕ್ಕಾಗಲ್ಲ ಸರ್,
ಹ್ಮ್ ಗೋಪ್ಯವಾಗಿ ಇಟ್ಕೊಂಡಿರ್ತೀರಿ.
ಯಾವ್ದು ಬರ್ತದೆ ಅಂತ ಹೇಳಕ್ಕಾಗಲ್ಲ.
ಓಕೆ.
ಅಂದ್ರೆ ಜನಗಳಿಗೆ ದುಡ್ಡು ಕೊಟ್ಬಿಟ್ಟು ಹಾಕ್ಸ್ಕೊತಾರೆ ಓಟ, ದುಡ್ಡು ಕೊಡ್ದೇನು ಹಾಕ್ಸ್ಕೊತಾರೆ.
ಹ್ಮ್
ಸುಮಲತಾ ಅವ್ರು ನಿಂತಾಗ ದುಡ್ಡು ಯಾರು ಇಸ್ಕೊಂಡಿಲ್ಲ, ಎಲ್ಲ ಓಟು ಅವ್ರಿಗೆ ಹಾಕಿರೋದು.
ಹ್ಮ್ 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 ಈ ದರ್ಶನ್ ಅವರೆಲ್ಲ ಬಂದಿದ್ರಲ್ಲ,
ಆದ್ರೆ ಏನ್ ಮಾಡಿದ್ರು? ಕಾಂಗ್ರೆಸ್ ಅವ್ರು ಕೊಟ್ಟವ್ರೆ ದುಡ್ಡ, ಕಾಂಗ್ರೆಸ್ ಓಟ್ ಹಾಕ್ಲಿಲ್ಲ, ಸುಮಲತಂಗ್ ಓಟ್ ಹಾಕಿದ್ರು, ಏನು ಮಾಡ್ಲಿಲ್ವಲ್ಲ.
ಹ್ಮ್ ಈ ದರ್ಶನ್ ಅವರೆಲ್ಲ ಬಂದಿದ್ರಲ್ಲ, ಅವ್ರು ನೋಡಿ ಓಟ್ ಹಾಕಿದ್ರ ನೀವು?
ನಾವು ನಾವ್ ಈ ಕೆಲ್ಸ ಬಿಟ್ಬಿಟ್ಟು ಅವ್ರನ್ನೆಲ್ ನೋಡಕೋಮ, ನಾವ್ ಈ ಕೆಲ್ಸ ಮಾಡ್ತಿದ್ದೋ, ಇಲ್ಲಿ ಹೋಟ್ಲು ಮಾಡ್ಬಿಟ್ಟು ಹೋಗಿ ಓಟ್ ಹಾಕಿರೋದಲ್ಲಿ ನಾವು.
ಹ್ಮ್ ಹಾ ಹಾ
ಆ ಶ್ರಮಕ್ಕಾದ್ರೂ ಅವ್ರು ಏನಾದ್ರು ಮಾಡ್ಬೇಕಿತ್ತು, ಏನು ಮಾಡ್ಲಿಲ್ವಲ್ಲ ಅವ್ರು.
ಓಕೆ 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 ನಿಮ್ಮ ಹೆಸರೇನಮ್ಮ?
ಹಾ, ಗೌರಮ್ಮ.